ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ. ಸ್ನೇಹಿತರೆ, 2025 ಸೆಪ್ಟೆಂಬರ್ ತಿಂಗಳಿನ ಮೇಷರಾಶಿಯ ಮಾಸ ಭವಿಷ್ಯ. ಮೊದಲು ಒಂದಷ್ಟು ಲಕ್ಕಿಯೆಸ್ಟ್ ಡೇಟ್ಗಳನ್ನು ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. ಈ ಡೇಟ್ಗಳು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಸಹಾಯಕವಾಗಿರುತ್ತೆ. ಲಕ್ಕಿ ಡೇಟ್ಗಳು ಹೀಗಿದ್ದಾವೆ: 1, 2, 3, 10, 11, 15, 20, 29, 30. ಇದು ಸೆಪ್ಟೆಂಬರ್ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ಲಕ್ಕಿಯೆಸ್ಟ್ ಡೇಟ್. ಈಗ ಗ್ರಹಸ್ಥಿತಿಗಳು ತಮ್ಮೆಲ್ಲರಿಗೂ ತಿಳಿದೇ ಇದೆ. ಹಾಗಾಗಿ ಮಾಸ ಭವಿಷ್ಯವನ್ನು ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೇನೆ. ಓನ್ಲಿ ಶುಭ ಫಲಗಳು ಯಾವ್ಯಾವ್ದಿರುತ್ತೆ, ಯಾವ ರೀತಿಯಾಗಿ ಮನುಷ್ಯ ತನ್ನ ಜೀವನವನ್ನು ರೂಪಿಸಿಕೊಳ್ಳಬೇಕು ಅಥವಾ ಆಯ್ಕೆ ಮಾಡಿಕೊಳ್ಳಬೇಕು ಅನ್ನುವಂಥದ್ದು ಮಾತ್ರ. ನೋಡಿ, ಮೇಷರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ತಾಳ್ಮೆ ವೃದ್ಧಿ ಆಗ್ತಕ್ಕಂಥದ್ದು, ತುಂಬ ಪೇಷನ್ಸ್ ಇರುತ್ತೆ. ಏನೇ ಕೆಲಸಗಳನ್ನು ಮಾಡೋಕೆ ಹೋದರೂ ಕೂಡ ಅಥವಾ ಯಾವುದೇ ಮಾತುಗಳನ್ನು ಆಡುವಂತಹ ಸಂದರ್ಭದಲ್ಲಿ, ಏನೇ ತೀರ್ಮಾನಗಳನ್ನು ತೆಗೆದುಕೊಳ್ಳೋದಾದ್ರೂ ಕೂಡ ತುಂಬ ತಾಳ್ಮೆಯಿಂದ ಕೆಲಸ ಮಾಡ್ತೀರಿ, ವ್ಯವಹರಿಸ್ತೀರಿ ಮತ್ತು ತಾಳ್ಮೆಯಿಂದ ನಿಮ್ಮ ಜಯ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಹೊಸ ಹೊಸ ಉದ್ಯೋಗ ಹುಡುಕ್ತಕ್ಕಂಥವರಿಗೆ ಹೊಸ ಉದ್ಯೋಗಗಳ ಅವಕಾಶ ಕೂಡ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮೇಷರಾಶಿಗಿರುತ್ತೆ. ಅದೇ ರೀತಿಯಾಗಿ ಆ ಉದ್ಯೋಗ ಸಿಗತ್ತೆ, ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಿ. ಆಲ್ರೆಡಿ ಉದ್ಯೋಗ ಮಾಡ್ತಾ ಇರ್ತಕ್ಕಂಥವ್ರು ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದಂತಹ ಸ್ಥಾನ, ಪ್ರಮೋಷನ್ ಇರ್ಬೋದು, ಇನ್ಕ್ರಿಮೆಂಟ್ ಇರ್ಬೋದು, ಹೊಸ ಪ್ರಾಜೆಕ್ಟ್ ಸಿಕ್ಕಿದೆ ಅನ್ನುವಂಥದ್ದು ಇರ್ಬೋದು, ಇದನ್ನೆಲ್ಲ ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಸುಯೋಗ ನಿಮ್ಮದು. ಅದೇ ರೀತಿಯಾಗಿ ಧನ ಲಾಭ ಅನ್ನುವಂಥದ್ರೆ ಆರ್ಥಿಕ ಅಭಿವೃದ್ಧಿ, ಬಿಸ್ನೆಸ್ ಮಾಡ್ತಕ್ಕಂಥವ್ರು, ಹೂಡಿಕೆಯನ್ನು ಮಾಡಿರ್ತಕ್ಕಂಥವ್ರು ಶೇರ್ ಮಾರ್ಕೆಟ್ಗಳಲ್ಲಿ ಅಥವಾ ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೇನೆ, ಲಾಭ ಆಗತ್ತಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಲಾಭ ಆಗುವಂತಹ ಯೋಗ ನಿಮ್ಮಲ್ಲಿದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳು ಅಥವಾ ಕ್ರೀಡಾಸಕ್ತರು, ಕ್ರೀಡಾಪಟುಗಳಿಗೆ ಗೆಲುವು ಪ್ರಾಪ್ತವಾಗ್ತಕ್ಕಂತಹ ಸುಯೋಗ ಕೂಡ ಇದೆ. ಇನ್ನು ಭಕ್ತಿ ವೃದ್ಧಿ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿದೆ. ಮೇಷರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಭಕ್ತಿ ವೃದ್ಧಿ ಆಗುತ್ತೆ. ದೇವಾಲಯಗಳ ದರ್ಶನ ಮಾಡ್ತೀರಿ, ದೇವರ ಪೂಜೆಯಲ್ಲಿ ಪಾಲ್ಗೊಳ್ತೀರಿ. ಉದಾಹರಣೆಗೆ ಗೌರಿ ಗಣೇಶ ಹಬ್ಬ ಇದೆ, ಹಾಗಾಗಿ ಗಣೇಶನ ಪೂಜೆಯನ್ನು ಭಕ್ತಿಯಿಂದ ಮಾಡುವಂತಹ ಸುಯೋಗ ಮತ್ತು ಆ ಗಣೇಶನ ಅನುಗ್ರಹದಿಂದಾಗಿ ನಿಮ್ಮ ಜೀವನದಲ್ಲಿ ಒಂದಷ್ಟು ಅಭಿವೃದ್ಧಿಯನ್ನು ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಸುಯೋಗ ಮತ್ತು ಒಂದಷ್ಟು ಶಾಂತತೆಯನ್ನ ಪ್ರಾಪ್ತ ಮಾಡಿಕೊಳ್ತೀರಿ. ಆತುರದ ನಿರ್ಧಾರಗಳಿರೋದಿಲ್ಲ. ಪ್ರಾರಂಭದಲ್ಲೂ ಹೇಳಿದ್ದೇನೆ, ತಾಳ್ಮೆಯ ಮುಂದುವರಿದ ಭಾಗ. ಯಾಕೆ ಅಂತಂದ್ರೆ ಪಕ್ಷಮಾಸ ಇರುತ್ತೆ, ಪಿತೃದೇವತೆಗಳ ಸ್ಮರಣೆ ಮಾಡ್ತೀರಿ, ಪಿತೃದೇವತೆಗಳ ಆರಾಧನೆ, ನಮ್ಮ ತಾತ ಹಾಗಿದ್ರು, ನಮ್ಮ ಅಜ್ಜಿ ಹೀಗಿದ್ರು, ಅಷ್ಟು ಪೇಷನ್ಸ್ ಇತ್ತು ಅವರಿಗೆ, ಈ ತರದ ಹಲವು ಯೋಚನೆಗಳು ಬರುವಂತಹ ಸಾಧ್ಯತೆಗಳು ನಿಮ್ಮಲ್ಲಿದೆ. ಆ್ಯಂಡ್ ವೈವಾಹಿಕ ಜೀವನ ಅಂತ ಬಂದರೆ ದಾಂಪತ್ಯದಲ್ಲಿ ಸಂತೋಷ ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಸುಯೋಗ ಕೂಡ ಮೇಷರಾಶಿಯವರಿಗಿದೆ. ವೈರತ್ವ ದೂರವಾಗತ್ತೆ, ಎಲ್ಲರನ್ನ ಸಮಾಧಾನವಾಗಿ ಮಾತನಾಡಿಸ್ತೀರಿ, ಯಾವುದೇ ಎನಿಮಿಟಿಗಳನ್ನ ಇಟ್ಕೊಳ್ಳೋದಿಲ್ಲ ಮತ್ತು ಮಕ್ಕಳಿಂದ ಶುಭ ಸುದ್ದಿಯನ್ನು ಕೇಳತಕ್ಕಂತಹ ಸುಯೋಗ ಮೇಷರಾಶಿಯವರಿಗಿದೆ.
ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಸಂತೋಷ ಪ್ರಾಪ್ತವಾಗ್ತಕ್ಕಂಥದ್ದು, ಭಯ ದೂರವಾಗ್ತಕ್ಕಂತಹ ಸಾಧ್ಯತೆಗಳಿದೆ. ಭಯವನ್ನು ದೂರ ಮಾಡ್ಕೊಳ್ತೀರಿ. ಯಾಕೆಂದರೆ ನೀವು ಮಾಡುವಂತಹ ಕೆಲಸದಲ್ಲಿ ನಿಮಗೆ ನಂಬಿಕೆ ಅನ್ನೋದಿರುತ್ತೆ. ನಾನು ಯಾರಿಗೂ ತೊಂದರೆ ಮಾಡಿಲ್ಲ, ಸೊ ನನಗೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಆಗಲ್ಲ ಅನ್ನುವಂತಹ ಒಂದು ನಂಬಿಕೆಯಿಂದ, ದೇವರ ಅನುಗ್ರಹದಿಂದ, ಆಶೀರ್ವಾದದಿಂದ ಭಯ ದೂರ ಮಾಡಿಕೊಂಡು ಕೆಲಸ ಮಾಡುವಂತಹ ಸುಯೋಗ ಮೇಷರಾಶಿಯವರಿಗಿದೆ. ಮೋಸ ಆಗುವಂತಹ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಜಾಗರೂಕತೆಯಲ್ಲಿರಿ. ವ್ಯಕ್ತಿಯನ್ನು ನಂಬುವಂತಹ ಸಂದರ್ಭದಲ್ಲಿ, ಯಾರ್ದೋ ಮಾತು ಕೇಳಿ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಸ್ವಲ್ಪ ಜಾಗರೂಕತೆ ಇರಲಿ. ಪ್ರಾರಂಭದಲ್ಲಿ ನಾನು ಕೊಟ್ಟಿರ್ತಕ್ಕಂತಹ ಡೇಟ್ಗಳನ್ನು ಸದುಪಯೋಗ ಮಾಡ್ಕೊಳ್ಳಿ. ನಿಮ್ಮ ಜೀವನ ಎಕ್ಸ್ಟ್ರೀಮ್ ಗುಡ್ ಇರುತ್ತೆ. ಯಾವುದೇ ರೀತಿಯಾಗಿರ್ತಕ್ಕಂತಹ ಕಷ್ಟಗಳು ನಿಮಗೆ ಬರಲಿಕ್ಕೆ ಸಾಧ್ಯವಿಲ್ಲ. ಪಿತೃದೇವತೆಗಳ ಆಶೀರ್ವಾದ ಬೇಕು. ಪಿತೃಪಕ್ಷದಲ್ಲಿ ಕಾಲವಾದಂತಹ ತಿಥಿಯೇ ಗೊತ್ತಿದ್ರೆ ಆ ಸಂದರ್ಭದಲ್ಲಿ ಪಿತೃಕಾರ್ಯವನ್ನು ಮಾಡಿ. ಪ್ರೇತ ಮೋಕ್ಷ ನಾರಾಯಣ ಬಲಿ, ತ್ರಿಪಿಂಡಿ ಶ್ರಾದ್ದಗಳು, ಪ್ರಾಯಶ್ಚಿತ್ತ ತಿಲ ಹೋಮಾದಿಗಳನ್ನ ಮಾಡಿ. ಅದೇ ರೀತಿಯಾಗಿ ಭಾದ್ರಪದ ಮಾಸವಾಗಿರ್ತಕ್ಕಂಥದ್ರಿಂದ ಗೌರಿ ಗಣೇಶನ ಪೂಜೆಯನ್ನು ಮಾಡಿ ನಿಮ್ಮ ಜೀವನವನ್ನು ಸುಭಿಕ್ಷೆ ಮಾಡಿಕೊಳ್ಳಿ. ಇದಾಗಿತ್ತು ಮೇಷ ರಾಶಿ ಸಪ್ಟೆಂಬರ್ 2025 ಮಾಸ ಭವಿಷ್ಯ. ಹೆಚ್ಚಿನದಾಗಿರ್ತಕ್ಕಂತಹ ಮಾಹಿತಿಗೆ ಕೆಳಗಡೆ ನಮ್ಮ ನಂಬರ್ ಇದೆ, ದೂರವಾಣಿ ಕರೆಯನ್ನು ಮಾಡಿ ನಿಮ್ಮ ಭವಿಷ್ಯವನ್ನು ತಿಳ್ಕೋಬಹುದು. ಇನ್ನೂ ಉಜ್ವಲವಾಗಿರ್ತಕ್ಕಂತಹ ಭವಿಷ್ಯವನ್ನು ಪ್ರಾಪ್ತ ಮಾಡಿಕೊಳ್ಳಬಹುದು. ನಮಸ್ಕಾರ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.